ಸಾಕಷ್ಟು ಸಂಖ್ಯೆಯಲ್ಲಿ ಜನ ಸೇರಿದ್ದಾರೆ. ಪ್ರಧಾನಿ ಮೋದಿ ಅವರ ಬೆಂಗಾವಲು ವಾಹನಗಳು ಮುಂದೆ ಬರ್ತಾ ಇರುವಂತಹ ದೃಶ್ಯಗಳನ್ನ ನೋಡ್ತಾ ಇದ್ದೀರಾ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ರೋಡ್ ಶೋ ಆರಂಭ ಆಗುತ್ತೆ. ಪ್ರಧಾನಿ ಮೋದಿ ಅವರನ್ನ ಕಣ್ತುಂಬಿಕೊಳ್ಳೋದಕ್ಕೆ ಅಂತ ಸಾಕಷ್ಟು ಸಂಖ್ಯೆಯಲ್ಲಿ ಜನ ಸೇರಿದ್ದಾರೆ.
ಅದ ರೀ ಲೈವ್ ಗಾಡಿ, ಲೈವ್ ಗಾಡಿ ಅದ.
ಬ್ಯಾರಿಕೇಡ್
ಗಾಡಿ ಅದ. ಅವ್ರದ್ದೊಂದು ಗಾಡಿ ಅದ ರೀ ಲೈವ್ ಸರ್, ಲೈವ್ ಗಾಡಿ ಅದ ಅವ್ರದ್ದೊಂದು.
ಲೈವ್ ಗಾಡಿ ಅದ ರೀ ಅವ್ರದ್ದು, ಯಾರ್ದು? ಮೋದಿ ಅವ್ರದ್ದು.
ಮೋದಿ ಅವ್ರದ್ದು ಮುಂದೆ ಅದ ಒಂದು.
ಅದು ಎಂದು ಕೊಡ್ತಾರೋ ಏನು?
ಕ್ಯಾಮ್ರಾಮನ್ ಅದ ನೋಡ್ರಿ.
ಆಯ್ತು ಆಯ್ತು. ನೀವು ರೆಕಾರ್ಡ್ ಬಿಚ್ಕೊಂಡ್ ಬಿಡೋದು, ಓಡ್ಬೇಕು ನೋಡ್ರಿ. ಹಾಂ ಹಾಂ. ಸ್ಲೋ ಹೋಗ್ತಾ ಇರ್ಬೇಕು, ಹಂಗೆ ರೆಕಾರ್ಡ್ ಆನ್ ಮಾಡ್ತಾರೆ.
ಅಣ್ಣ ಬೇಗ ಬೇಗ ಬೇಗ.
ಎಸ್, ದೃಶ್ಯಗಳಲ್ಲಿ ನೋಡ್ತಾ ಇದ್ದೀರಾ, ಪ್ರಧಾನಿ ಮೋದಿ ಅವರ ರೋಡ್ ಶೋ ಆರಂಭ ಆಗ್ತಾ ಇದೆ.
ಬೇಗ ಬೇಗ ಅಣ್ಣ, ಬೇಗ.
ಮತ್ತೊಂದು ಕಡೆ ಮೋದಿ ಮೋದಿ ಅನ್ನುವಂತಹ ಘೋಷಣೆಗಳನ್ನ ಜನ ಕೂಗ್ತಾ ಇದ್ದಾರೆ. ಎಲ್ಲೆಲ್ಲೂ ಘೋಷಣೆಗಳು. ಪ್ರಧಾನಿ ಮೋದಿ ಅವರ ರೋಡ್ ಶೋ ಆರಂಭ ಆಗಿದೆ. ಮೋದಿ ಮೋದಿ ಅನ್ನುವಂತಹ ಘೋಷಣೆಗಳನ್ನ ಕೇಳ್ತಾ ಇದ್ದೀರಿ. ಉತ್ಸುಕರಾಗಿದ್ದಾರೆ ಜನ. ಇದಕ್ಕಾಗಿ ಕಾಯ್ದು ಕುಳಿತಿದ್ರು, ಬಿರು ಬಿಸಿಲಿನಲ್ಲೂ ಸಹ ಕಾಯ್ತಾ ಇದ್ರು ಜನ. ಈಗ ಮೋದಿ ಅವರನ್ನ ನೋಡ್ತಾ ಇದ್ದಂತೆ ಮತ್ತಷ್ಟು ಉತ್ಸುಕರಾಗಿ ಮೋದಿ ಪರವಾದಂತಹ ಘೋಷಣೆಗಳನ್ನ ಕೂಗ್ತಾ ಇದ್ದಾರೆ. ದೃಶ್ಯಗಳಲ್ಲಿ ನೋಡ್ತಾ ಇದ್ದೀರಾ, ಮೋದಿ ಅವರ ರೋಡ್ ಶೋ ಆರಂಭ ಆಗಿದೆ. 1 ಕಿಲೋಮೀಟರ್ ದೂರದ ರೋಡ್ ಶೋ. ಎಸ್, ದೃಶ್ಯಗಳಲ್ಲಿ ನೋಡ್ತಾ ಇದ್ದೀರಾ, ಪ್ರಧಾನಿ ಮೋದಿ ಅವರಿರುವಂತಹ ಕಾರ್ ಕೈ ಬೀಸ್ತಾ ಇದ್ದಾರೆ. ಅಕ್ಕಪಕ್ಕದಲ್ಲಿರುವಂತಹ ಜನ ಅವರಿಗೆಲ್ರಿಗೂ ಸಹ ಕೈ ಬೀಸ್ತಾ ಇದ್ದಾರೆ ಪ್ರಧಾನಿ ಮೋದಿ. ದೃಶ್ಯಗಳಲ್ಲಿ ನೋಡ್ತಾ ಇದ್ದೀರಾ, ಇದೇ ಕಾರ್ನಲ್ಲಿ ಪ್ರಧಾನಿ ಮೋದಿ ಅವರಿದ್ದಾರೆ. ಅವರನ್ನ ಕಂಡ ತಕ್ಷಣ ರಸ್ತೆಯ ಇಕ್ಕೆಲಗಳಲ್ಲಿ ನಿಂತಿರುವಂತಹ ಸಾವಿರಾರು ಜನ ಈ ರೀತಿಯಾಗಿ ಕೈ ಬೀಸಿ ಮೋದಿ ಮೋದಿ ಅನ್ನುವಂತಹ ಘೋಷಣೆಗಳನ್ನ ಕೂಗ್ತಾ ಇದ್ದಾರೆ. ಮತ್ತೊಂದು ಕಡೆ ಕಾರ್ನ ಒಳಗೆ ಪ್ರಧಾನಿ ಮೋದಿ ಅವರು ಸಹ ಜನರತ್ತ ಕೈ ಬೀಸ್ತಾ ಸಾಕ್ತಾ ಇದ್ದಾರೆ. ಈಗ ಕಲಬುರಗಿಯಲ್ಲಿ ಪ್ರಧಾನಿ ಮೋದಿ ಅವರು ಎಂಟ್ರಿ ಕೊಟ್ಟಿದ್ದು, ರೋಡ್ ಶೋ ಆರಂಭ ಆಗಿರುವಂತಹ ದೃಶ್ಯಗಳನ್ನ ನೋಡ್ತಾ ಇದ್ದೀರಾ. ಎಲ್ಲೆಲ್ಲೂ ಮೋದಿ ಮೋದಿ ಅನ್ನುವಂತಹ ಜೈಕಾರದ ಘೋಷಣೆಗಳನ್ನ ಜನ ಕೂಗ್ತಾ ಇದ್ದಾರೆ.
ಜನರೆಲ್ಲ ಉತ್ಸುಕರಾಗಿದ್ದಾರೆ. ಮತ್ತೊಂದ್ ಕಡೆ ಮೋದಿ ಅವರು ಸಹ ಜನರನ್ನ ನೋಡಿ ಕೈ ಬೀಸ್ತಾ ಇದ್ದಾರೆ. ಜನರತ್ತ ಕೈ ಬೀಸ್ತಾ ರೋಡ್ ಶೋನುದ್ದಕ್ಕೂ ಸಾಕ್ತಾ ಇದ್ದಾರೆ ಪ್ರಧಾನಿ ಮೋದಿ. ಜೈ ಶ್ರೀರಾಮ್ ಘೋಷಣೆಗಳು, ಮೋದಿ ಘೋಷಣೆಗಳೇ ಕೇಳಿ ಬರ್ತಾ ಇದೆ. ಅಲ್ಲಿ ಹೆಚ್ಚು ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಅಲ್ಲಿ ಸೇರಿರೋದನ್ನ ಸಹ ದೃಶ್ಯಗಳಲ್ಲಿ ನೋಡ್ತಾ ಇದ್ದೀರಾ. ಪೊಲೀಸ್ ಪರೇಡ್ ಮೈದಾನದಿಂದ ಈಗ ಎನ್ವಿ ಮೈದಾನದ ಕಡೆಗೆ ರೋಡ್ ಶೋ ಸಾಗ್ತಾ ಇದೆ. ಜನರನ್ನ ಸಹ ನೋಡ್ತಾ ಇದ್ದೀರಾ, ಉತ್ಸುಕರಾಗಿದ್ದಾರೆ. ಮೋದಿ ಪರವಾದಂತಹ ಘೋಷಣೆಗಳು ಕೇಳಿ ಬರ್ತಾ ಇದೆ. ಮತ್ತೊಂದ್ ಕಡೆ ಮೋದಿ ಸಹ ಖುಷಿ ಖುಷಿಯಾಗಿ ಜನರತ್ತ ಕೈ ಬೀಸಿ ಸಾಗ್ತಾ ಇರುವಂತಹ ರೋಡ್ ಶೋ ಇದು. ಪೊಲೀಸ್ ಪರೇಡ್ ಮೈದಾನದಿಂದ ಎನ್ವಿ ಮೈದಾನದವರೆಗೂ ಸಹ 1 ಕಿಲೋಮೀಟರ್ ದೂರ ರೋಡ್ ಶೋ ಸಾಗುತ್ತೆ. ಮೋದಿಯನ್ನ ನೋಡ್ತಾ ಇದ್ದಂತೆ ಕಾರ್ಯಕರ್ತರೆಲ್ಲರೂ ಸಹ ಸಂಭ್ರಮಿಸಿದ್ರು. ಮೋದಿ ಮೋದಿ ಅನ್ನುವಂತಹ ಘೋಷಣೆಗಳನ್ನ ಕೂಗ್ತಾ ಇದ್ರು. ಬಿಸಿಲನ್ನೂ ಸಹ ಲೆಕ್ಕಿಸದೆ ಬಿಸಿಲಿನಲ್ಲೇ ನಿಂತು ಮೋದಿಯವರನ್ನ ನೋಡ್ಬೇಕು ಅಂತ ಕಾತರದಿಂದ ಕಾಯ್ತಾ ಇದ್ರು. ಆ ಕ್ಷಣ ಸಹ ಬಂತು. ಈಗ ತಾನೆ ಮೋದಿಯವರು ಇದೇ ದಾರಿಯಲ್ಲಿ ಸಾಗ್ತಾ ಇದ್ದಾರೆ. ದೃಶ್ಯಗಳಲ್ಲಿ ನೋಡ್ತಾ ಇದ್ದೀರಾ, 1 ಕಿಲೋಮೀಟರ್ ದೂರ ಈ ರೋಡ್ ಶೋ ಸಾಗತ್ತೆ. ಎಲ್ಲೆಲ್ಲೂ ಜೈಕಾರ. ರಸ್ತೆಯುದ್ದಕ್ಕೂ ಇದೇ ರೀತಿಯಾಗಿ ಕಾರ್ಯಕರ್ತರು ನಿಂತಿದ್ದಾರೆ. ಅವರತ್ತ ಮೋದಿ ಕೈ ಬೀಸ್ತಾ ಇರುವಂತಹ ದೃಶ್ಯಗಳನ್ನು ನೋಡ್ತಾ ಇದ್ದೀರಾ. ಮೋದಿ ಕೈ ಬೀಸ್ತಾ ಇದ್ದಂತೆ ಕಾರ್ಯಕರ್ತರ ಸಂಭ್ರಮ ಮತ್ತಷ್ಟು ಹೆಚ್ಚಾಗ್ತಾ ಇದೆ. ಜೋರಾಗಿ ಮೋದಿ ಮೋದಿ ಅನ್ನುವಂತಹ ಘೋಷಣೆಗಳನ್ನ ಕೂಗ್ತಾ ಇದ್ದಾರೆ. ಪ್ರಧಾನಿ ಮೋದಿ ಅವರು ಜನರತ್ತ ಕೈ ಬೀಸಿದಂತಹ ದೃಶ್ಯಗಳನ್ನು ನೋಡ್ತಾ ಇದ್ದೀರಾ. ಮತ್ತೊಂದು ಕಡೆ ಜನ ಸಹ ಮೋದಿ ಮೋದಿ ಅಂತ ಜೋರಾಗಿ ಘೋಷಣೆಗಳನ್ನ ಕೂಗ್ತಾ ಇದ್ದಾರೆ. ಪೊಲೀಸ್ ಪರೇಡ್ ಗ್ರೌಂಡ್ ನಿಂದ ಮೋದಿ ಈಗ ಎನ್ವಿ ಮೈದಾನದತ್ತ ಹೊರಟಿದ್ದಾರೆ ರೋಡ್ ಶೋ ಮೂಲಕ. ಅಲ್ಲೂ ಸಹ ಸಾಕಷ್ಟು ಸಂಖ್ಯೆಯಲ್ಲಿ ಕಾರ್ಯಕರ್ತರು ಕಾಯ್ತಾ ಇದ್ದಾರೆ ಮೋದಿ ಅವರ ಮಾತನ್ನ ಕೇಳಬೇಕು ಅಂತ. ಈಗ ರೋಡ್ ಶೋ ಮೂಲಕ ಎನ್ವಿ ಮೈದಾನಕ್ಕೆ ಹೋಗ್ತಾರೆ ಪ್ರಧಾನಿ ಮೋದಿ.
ಮೋದಿ ಮೋದಿ ಅನ್ನುವಂತಹ ಘೋಷಣೆಗಳು ಮುಗಿಲು ಮುಟ್ತಾ ಇದೆ. ಇದು ಪ್ರಧಾನಿ ಮೋದಿಯವರ ರೋಡ್ ಶೋನ ದೃಶ್ಯಗಳು. ರಸ್ತೆಯ ಎರಡೂ ಬದಿಗಳಲ್ಲೂ ಸಹ ಸಾಕಷ್ಟು ಸಂಖ್ಯೆಯಲ್ಲಿ ಜನ ಸೇರಿದ್ದಾರೆ. ಸಾಕಷ್ಟು ಸಮಯದಿಂದ ಕಾಯ್ತಾ ಇದ್ದಾರೆ. ಮೋದಿಯವರನ್ನ ನೋಡ್ತಾ ಇದ್ದಂತೆ ಅವರ ಖುಷಿ ಸಂಭ್ರಮ ದುಪ್ಪಟ್ಟಾಗಿದೆ. ಅವರ ಹರ್ಷೋದ್ಗಾರ ಯಾವ ರೀತಿಯಾಗಿದೆ ಅನ್ನೋದನ್ನ ಸಹ ನೋಡ್ತಾ ಇದ್ದೀರಾ. ಜೋರಾಗಿ ಮೋದಿ ಮೋದಿ ಅನ್ನುವಂತಹ ಘೋಷಣೆಗಳನ್ನ ಕೂಗ್ತಾ ಇದ್ದಾರೆ. ಎಸ್, ರೋಡ್ ಶೋ ಆರಂಭ ಆಗ್ತಾ ಇದ್ದಂತೆ ಜೈ ಶ್ರೀರಾಮ್ ಘೋಷಣೆಗಳು, ಮೋದಿ ಮೋದಿ ಅನ್ನುವಂತಹ ಘೋಷಣೆಗಳು ಮುಗಿಲು ಮುಟ್ಟಿದೆ. ಜನರನ್ನ ನೋಡಿ ಪ್ರಧಾನಿ ಮೋದಿ ಅವರು ಸಹ ಈ ರೀತಿ ಕೈ ಬೀಸಿದ್ದಾರೆ, ವಿಶ್ ಮಾಡ್ತಾ ಇದ್ದಾರೆ ಎಲ್ರಿಗೂ. ಮತ್ತೊಂದ್ ಕಡೆ ಮೋದಿ ಅವರನ್ನ ನೋಡ್ತಾ ಇದ್ದಂತೆ ಅವರ ಸಂಭ್ರಮ ಹೆಚ್ಚಾಗ್ತಾ ಇದೆ ಕಾರ್ಯಕರ್ತರಲ್ಲಿ. ರಸ್ತೆಯ ಇಕ್ಕೆಲಗಳಲ್ಲಿ ನಿಂತಿರುವಂತಹ ಜನ ಘೋಷಣೆ ಮುಗಿಲು ಮುಟ್ಟುವಂತೆ ಘೋಷಣೆಯನ್ನ ಕೂಗ್ತಾ ಇದ್ದಾರೆ. ಪೊಲೀಸ್ ಪರೇಡ್ ಮೈದಾನದಿಂದ ರೋಡ್ ಶೋ ಸಾಗ್ತಾ ಇದೆ. 1 ಕಿಲೋಮೀಟರ್ ದೂರದ ರೋಡ್ ಶೋ ಇದು. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಎನ್ವಿ ಮೈದಾನಕ್ಕೆ ಪ್ರಧಾನಿ ಮೋದಿ ಆಗಮಿಸಲಿದ್ದಾರೆ. ಅಲ್ಲಿ ಸಮಾವೇಶವನ್ನ ಉದ್ದೇಶಿಸಿ ಕೆಲವೇ ಕ್ಷಣಗಳಲ್ಲಿ ಮಾತನಾಡಲಿದ್ದಾರೆ. ಮೋದಿ ಅವರನ್ನ ನೋಡ್ತಾ ಇದ್ದಂತೆ ಕಾರ್ಯಕರ್ತರು ಸಂಭ್ರಮಿಸಿದ್ದಾರೆ. ಎಸ್, ನೀವು ನೋಡ್ತಾ ಇರುವಂತಹ ದೃಶ್ಯಗಳು ಮೋದಿ ಅವರು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.